ಈ ಸಮಾಜ ಹೇಳುತ್ತೆ, ಎಲ್ಲ ಹೆಣ್ಣು ಮಕ್ಕಳನ್ನು ತುಂಡು ಬಟ್ಟೆಗಳನ್ನು ಉಡೋದು ಬಿಟ್ಟು ಲಕ್ಷಣವಾಗಿ ಮೈಮೇಲೆ ಸೀರೆನ ಹಾಕ್ಕೊಂಡ್ರೆ ಯಾರು ತಾನೇ ಅತ್ಯಾಚಾರ ಮಾಡ್ತಾರೆ, ಯಾರು ತಾನೇ ಹೆಣ್ಮಕ್ಳಿಗೆ ಗೌರವ ಕೊಡಲ್ಲ ಅಂತಂದು ಹೇಳುತ್ತೆ. ಅದಕ್ಕೆ ಒಬ್ಬಳು ತಾಯಿ ಹೇಳ್ತಾಳೆ, ಆಯ್ತಪ್ಪ, ನಾನು ಲಕ್ಷಣವಾಗಿ ಸೀರೆಯನ್ನೇ ಉಡ್ತೀನಿ, ಆದರೆ ನನ್ನ 6 ವರ್ಷದ ಮಗಳಿಗೆ ನಾನು ಹೆಂಗೆ ಸೀರೆ ಉಡಿಸ್ಲಿ? ಇನ್ನು ಹೆಸರೇ ಇಡದೇ ಇರುವ ನನ್ನ 8 ತಿಂಗಳ ಮಗಳಿಗೆ ನಾನು ಹೆಂಗೆ ಸೀರೆ ಉಡಿಸ್ಲಿ? ಇನ್ನು ಸೀರೆನೇ ಉಟ್ಕೊಂಡು ಹೋದಂಥ ನನ್ನ ಮಗಳು ಅತ್ಯಾಚಾರಕ್ಕೆ ಒಳಗಾಗಿ ಶವವಾಗಿ ಮನೆಗೆ ಬಂದಾಗ ಇನ್ಯಾವ ರೀತಿಯ ನಾನು ಸೀರೆಯನ್ನು ಉಡಿಸ್ಲಿ ಅಂತಂದು ಕೇಳ್ತಾಳೆ. ಆ ತಾಯಿಯ ಮಾತು ನಿಮಗೆಲ್ಲ ಅರ್ಥ ಆಗಿದೆ ಅನ್ಕೊತೀನಿ. ಈ ನಮ್ಮ ಸಮಾಜದಲ್ಲಿ ಅತ್ಯಾಚಾರಗಳು ನಿಲ್ಲಬೇಕಂದ್ರೆ ಮೊದಲು ನಮ್ಮ ನಿಮ್ಮೆಲ್ಲರ ದೃಷ್ಟಿಕೋನ ಸರಿಯಾಗಬೇಕು. ನಾವೆಲ್ಲರೂ ಒಂದೇ ಅನ್ನೋ ಭಾವನೆ ಬರಬೇಕು. ಅಂದಾಗಲೇ ಇಂಥ ಅತ್ಯಾಚಾರಗಳನ್ನು ತಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊತೀನಿ. ಈ ವಿಡಿಯೋದಲ್ಲಿ ನಾನು ಏನಾದರೂ ತಪ್ಪಾಗಿ ಮಾತಾಡಿದರೆ ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಅದನ್ನು ಸರಿಪಡಿಸ್ಕೊತೀನಿ. Thanks.